ಜಾತಿಗಣತಿ ಸಮೀಕ್ಷೆಯಲ್ಲಿ ಶಿವಾರ್ಚಕ ಎಂದು ನಮೂದಿಸಲು ಮನವಿ. ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ನಡೆಸುತ್ತಿರುವ ಜಾತಿಗಣತಿ ಸಮೀಕ್ಷೆಯಲ್ಲಿ ಶಿವಾರ್ಚಕ ಸಮಾಜದವರು ಜಾತಿ ಕಾಲಂನಲ್ಲಿ ಶಿವಾರ್ಚಕ ಎಂದು ನಮೂದಿಸುವಂತೆ ವಿದ್ವಾನ್ ವಿನಯ್ ಹಾಗೂ ಕರ್ನಾಟಕ ರಾಜ್ಯ ಶಿವಾರ್ಚಕ ಸಂಘದ ನಿರ್ದೇಶಕ ಸಚಿನ್ ಕೆರೆಹಳ್ಳಿ ಮನವಿ ಮಾಡಿದರು. ಇನ್ನು ನಗರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ರಾಜ್ಯ ಸರ್ಕಾರ ಹಿಂದುಳಿದ ವರ್ಗದ ಆಯೋಗದ ಮೂಲಕ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಡೆಸುತ್ತಿರುವ ಸಾಮಾಜಿಕ ಶೈಕ್ಷಣಿಕ ಜಾತಿಗಣತಿ ಸಮೀಕ್ಷೆಯಲ್ಲಿ ಸಮುದಾಯದವರು ಜಾತಿ ಕಾಲಂನಲ್ಲಿ ಶಿವಾರ್ಚಕ, ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸಬೇಕು ಎಂದು ಸಮುದಾಯದವರಲ್ಲಿ ಮನವಿ ಮಾಡಿದರು. ಜಾತಿ ಗಣತಿಯಲ್ಲಿ ಶಿವಾರ್ಚಕ ಸಮುದಾಯದವರು ನಿಖರವಾದ ಅಂಶಗಳನ್ನು ಕೊಡದಿದ್ದರೆ ಸಮುದಾಯದ ಮುಂದಿನ ದಿನಗಳಲ್ಲಿ ತೊಂದರೆ ಉಂಟಾಗಲಿದೆ. ಆದ್ದರಿಂದ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಶಿವಾರ್ಚಕ ಎಂದು ನಮೂದಿಸಬೇಕು ಎಂದು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಅರ್ಚಕ ಸೋಮಶೇಖರ್ ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕ, ಚಾಮರಾಜನಗರ.
ರಾಜ್ಯದಲ್ಲಿ ಸುಮಾರು ಮಂಡ್ಯ, ಮೈಸೂರು, ರಾಮನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಜಿಲ್ಲೆ, ಹಾಸನ ಮತ್ತು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಹಲವಾರು ಕಡೆ ಶಿವಾರ್ಚಕ ಜನಾಂಗದವರಿದ್ದಾರೆ. ಕನಿಷ್ಠ ಎರಡು ಲಕ್ಷ ಮೀರಿ ಜನಾಂಗ ನಮ್ಮ ಜನಾಂಗ ಇದೆ. ಅದರಲ್ಲಿ ನಮ್ಮ ಚಾಮರಾಜನಗರದಲ್ಲಿ ಚಾಮರಾಜನಗರದಲ್ಲಿ ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಬರ್ಬೋದು ಅಂತ ನಮ್ಮ ಅನಿಸಿಕೆ ಇದೆ. ಅದಲ್ಲದೆ ಜಾತಿಯಲ್ಲಿ ಶಿವಾರ್ಚಕ ಅಂತ ಬರೆಸ್ಬೇಕು, ಮತ್ತು ಧರ್ಮದಲ್ಲಿ ಹಿಂದೂ ಅಂತ ಬರೆಸ್ಬೇಕು, ಉಪಜಾತಿ ಯಾವುದೂ ಇಲ್ಲ ಅಂತ ಹೇಳಿ ಬರೆಸ್ಬೇಕು. ಈ ಕ್ರಮ ಸಂಖ್ಯೆ ಎ ಹದಿಮೂರು ಇಪ್ಪತ್ತರಲ್ಲಿ ನಮೂದಾಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಜಿಲ್ಲೆ ಡೈರೆಕ್ಟರ್ ಆಗಿದ್ದೀನಿ. ಕೆರೆಹಳ್ಳಿ ಸಚಿನ್ ಅಂತ ನನ್ನ ಹೆಸರು, ಸಚಿನ್ ಅಂತ ಡೈರೆಕ್ಟರ್ ಆಗಿದ್ದೀನಿ. ಹಾಗೆಯೇ ಇವರು ವಿದ್ವಾನ್ ಯಡಿಯೂರು ವಿನಯ್ ಕುಮಾರ್ ಅಂತೇಳಿ, ಹಾಗೆಯೇ ಸೋಮಶೇಖರ್ ಅಂತ ಗುಂಡ್ಲುಪೇಟೆಯಿಂದ ಬಂದಿದ್ದಾರೆ. ಇವತ್ತು ನಾವಿಲ್ಲಿ ಪ್ರೆಸ್ ಮೀಟ್ ಕರೆದ ಉದ್ದೇಶ ಏನು, ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಆದೇಶನ ಹೊರಡಿಸಿದೆ ಜಾತಿ ಗಣತಿ, ಅದ್ರ ಬಗ್ಗೆ ನಮ್ಮ ಶಿವಾರ್ಚಕ ಜನಾಂಗದ ಬಗ್ಗೆ ನಾನು ಒಂದು ಪ್ರೆಸ್ ಮೀಟ್ ಕರಿತೀವಿ. ಅದರ ಸಂಪೂರ್ಣ ಮಾಹಿತಿ ನಮ್ಮ ವಿನಯ್ ಅವರು ತಮಗೆ ತಿಳಿಸ್ಕೊಡ್ತಾರೆ.
ಮಾಧ್ಯಮ ಮಿತ್ರರಿಗೆ.
ವಿನಯ್ ಅವರು.